ಬರೀ Fifteen rupees.
Fifteen rupees.
So ಕಲರ್ಸ್ ಎಲ್ಲ ಬೇರೆ ಬೇರೆ.
Colours sizes ಸಿಗುತ್ತೆ. ಹದಿನೈದು ರೂಪಾಯಿ ಡಜನ್ಸ್, ಫಿಫ್ಟೀನ್ ರುಪೀಸ್ ಬರೀ. Per dozen thirty rupees.
Thirty rupees set seventy five,
One dozen one twenty rupees. Plastic bangles ten rupees, ಐದು ರೂಪಾಯಿ four piece, ninety rupees set, ಹತ್ತು ರೂಪಾಯಿ, fifty rupees, sixty rupees, ಅರವತ್ತು, sixty rupees, all colours mix.
fifty rupees, ಅರವತ್ತು ರೂಪಾಯಿ. ಸೊ ಬೇರೆ ಬೇರೆ colours ಅಲ್ಲಿ sixty Rupees, ಅದು ಕೂಡ ಸಿಕ್ಸ್ಟಿ ರುಪೀಸ್.
ಹಾಂ, ಸಿಕ್ಸ್ಟಿ ರುಪೀಸ್.
ಚೆನ್ನಾಗಿದೆ ನೋಡಿ.
ಒಂದು ಬಾಕ್ಸ್ ಬೀಳುತ್ತೆ three sixty rupees.
Three pair twenty rupees only.
ಒಂದು box three sixty, fifty five piece.
Three fifty five rupees. Two ಪೀಸ್ಗೆ forty rupees, ಬರೀ ನಲ್ವತ್ತು ರೂಪಾಯಿ ಒನ್ ಡಜನ್ಗೆ, ಅರವತ್ತು ರೂಪಾಯಿ ಪರ್ ಡಜನ್ set.
ಎಂಟು ರೂಪಾಯಿ, ನಲ್ವತ್ತು ರೂಪಾಯಿ ಪರ್ ಐವತ್ತು ರೂಪಾಯಿ sir, fifty rupees, one eighty rupees full box, full box bangles.
Fifty one eighty rupees full box, eighty rupees.
ಹಾಂ,
Hi friends, ಇವತ್ತಿನ ವಿಡಿಯೋ ಬ್ಯಾಂಗ್ಳೂರ್ ಅವಿನ್ಯೂ ರೋಡ್ನ ಮೆದರ್ಪೇಟೆನಲ್ಲಿ ಲೊಕೇಟ್ ಆಗಿರುವಂತಹ ರಾಮದೇವ್ ಬ್ಯಾಂಗಲ್ಸ್ ಅವ್ರದ್ದು ಹೋಲ್ಸೇಲ್ ಬ್ಯಾಂಗಲ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. Two thousand plus variety bangles ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸ್ಟಾರ್ಟಿಂಗು ಐದು ರೂಪಾಯಿಗೆ ಒಂದು ಡಜನ್, ಅಂದರೆ ಮಕ್ಕಳ ಬಳೆಗಳೆಲ್ಲ ಐದು ರೂಪಾಯಿಗೆ ಒಂದು ಡಜನ್ ಇಂದನೂ ಸ್ಟಾರ್ಟ್ ಆಗುತ್ತೆ. ರೀಸೆಲ್ಲರ್ಸ್ಗೆ ಇದು ಬೆಸ್ಟ್ ಶಾಪ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇವ್ರ ಹತ್ರ set bangles, antique bangles, lamination bangles, ಹಾಗೆಯೇ glass bangles, plastic bangles, guarantee bangles, ಈ ಥರ ಇನ್ನೂ ತುಂಬಾನೇ ವೆರೈಟೀಸು ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಇವತ್ತು ಸ್ಯಾಂಪಲ್ ಕಲೆಕ್ಷನ್ಸ್ಗಳನ್ನ ಮಾತ್ರ ತೋರಿಸಿರ್ತೀನಿ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾನೇ ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಆನ್ಲೈನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಆನ್ಲೈನ್ ಶಾಪಿಂಗ್ಗೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕಾಗುತ್ತೆ friends. Five thousand to ten thousand bill ಮಾಡಬೇಕಾಗುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ five bundle, minimum five bundle purchase ಮಾಡಬೇಕಾಗುತ್ತೆ. ಸಿಂಗಲ್ ಪೀಸು ಸಿಂಗಲ್ ಬಂಡಲ್ ಕೊಡೋದಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಯಾರಿಗಾದ್ರೂ ಈ ತರ ವೆರೈಟಿ ಬ್ಯಾಂಗಲ್ಸ್ ನಿಮಗೆ ಬೇಕಂದ್ರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು Bangalore Chickpet near avenue road ಪಕ್ಕದಲ್ಲೇ ಬರುವಂತಹ ಮೆದರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ, near Uma novelty. Shop location link ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಕಂಪ್ಲೀಟ್ ಅಡ್ರೆಸ್ ನ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಶೇರ್ ಮಾಡಿದ್ದೆ ಇವರ ಶಾಪ್ದು. ಆ ವಿಡಿಯೋದಲ್ಲಿ ನಾನು ಯಾವ ರೀತಿ ಇವ್ರ ಶಾಪ್ಗೆ ಹೋಗೋದು ಅನ್ನೋದನ್ನ ಅವಿನ್ಯೂ ರೋಡಿಂದ ತೋರಿಸಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ಬನ್ನಿ, ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಸರ್, ಶಾಪ್ ಡೀಟೇಲ್ಸ್ ಹೇಳಿ.
ನಮ್ಮದು ರಾಮದೇವ್ ಬ್ಯಾಂಗಲ್ಸು.
ಓಕೆ.
ಅಲ್ಲಿ ಕೆ ಆರ್ ಮಾರ್ಕೆಟ್ನ ಬರ್ತೀರಾ, ಪಕ್ಕದ ರಾಜಾ ಮಾರ್ಕೆಟ್ ಇದೆ, ಅಲ್ಲಿ ನಮ್ಮದು ಅಂಗಡಿ ಬರುತ್ತೆ.
ಹ್ಞೂ ಓಕೆ. ಹ್ಞೂ
ಅವ್ರ ಕಸ್ಟಮರ್ ನಮ್ಮ ನಂಬರ್ ಇದೆ seven six seven six zero seven four two seven three.
Okay
ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಮಾಡಿ, ನಾನು ಅವ್ರಿಗೆ ಲೊಕೇಶನ್ ಕಳಿಸ್ತೀನಿ, ಅಡ್ರೆಸ್ ಹೇಳ್ತೀನಿ, ಅಟೆಂಡ್ ಮಾಡ್ತೀನಿ.
okay okay
ಒಂದು ಹೋಲ್ಸೇಲ್ ಶಾಪ್ ಮಾತ್ರ ಇದೆ, ರಿಟೇಲ್ ಯಾರಿಗೆ ಕೊಡೋದಿಲ್ಲ.
okay so shop ವಿಸಿಟ್ ಮಾಡಿದ್ರೆ
ಒಂದು ಬಂಡಲ್ ಎರಡು ಬಂಡಲ್ ಯಾರು ಶಾಪ್ ಅಂಗಡಿಗೆ ಬರ್ತೀರಾ ಕೊಡ್ತೀನಿ.
ಮಿನಿಮಮ್ ಎಷ್ಟು ಬಂಡಲ್ ತಗೋಬೇಕು?
ಮಿನಿಮಮ್ ಐದು bundle, ten bundles, twenty bundles ಆ ಥರ, five to ten bundles.
Okay, five to ten bundle shop visit ಮಾಡಿದ್ರೆ ಮಾತ್ರ.
ಹಾಂ ಮಾತ್ರ.
ಕೊರಿಯರ್ಗೆ minimum five thousand to ten thousand bill ಮಾಡಬೇಕು.
ಹಾಂ, ಕೊರಿಯರ್ ಮಾಡ್ಬೇಕನ್ನ five thousand ten thousand bill ಮಾಡಬೇಕು.
okay, WhatsApp ಮಾಡಿದ್ರೆ ಬ್ಯಾಂಗಲ್ಸ್ ಕಲರ್ಸು, ಡಿಸೈನ್ಸು ಮತ್ತೆ ಪ್ರೈಸಸ್ ಎಲ್ಲ ತಿಳಿಸ್ತೀರಲ್ವಾ?
ಹಾಂ, ಎಲ್ಲ ತೋರಿಸ್ತೀನಿ. ಅವ್ರು ವಾಟ್ಸಪ್ ನಮ್ಮ ನಂಬರ್ ಇದೆ seven six seven six zero seven four two seven three.
Okay sir.
ಈ ನಂಬರ್ಗೆ ಹಾಯ್ ಮಾಡ್ತಾರೆ, ನಾನು ಲೊಕೇಶನ್ ಕಳಿಸ್ತೀನಿ, item photo ಕಳಿಸ್ತೀನಿ, ವಿಡಿಯೋ ಸಾಯಂಕಾಲ ವಿಡಿಯೋ ಕಾಲ್ ಮಾಡ್ಬೋದು.
ಓಕೆ okay okay okay
ಆ ಥರ ಐಟಮ್ ಪೂರ್ತಿ ತೋರಿಸ್ತೀನಿ, ರೇಟ್ ಹೇಳ್ತೀನಿ, ಅದು ಮಾಡ್ಬೋದು.
okay ಕಲೆಕ್ಷನ್ಸ್ ತೋರಿಸಿ ಸರ್. ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗ್ ಪ್ರೈಸು ಟೆನ್ ರುಪೀಸ್ ಒಂದು ಬಳೆ, ಸಿಂಗಲ್ ಬ್ಯಾಂಗಲ್ಸ್ ಹತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಸಿಂಗಲ್ ಬ್ಯಾಂಗಲ್ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹತ್ತು ರೂಪಾಯಿ, ಫೋರ್ ಫಾರ್ಟಿ ರುಪೀಸ್, ನಲ್ವತ್ತು ರೂಪಾಯಿ.
ನಾಲ್ಕು ಬಳೆಗೆ ನಲ್ವತ್ತು ರೂಪಾಯಿ.
ಹ್ಞೂ, four piece,
ಓಕೆ, ಚೆನ್ನಾಗಿದೆ. ಸೊ ಇದೇನು ತೋರಿಸ್ತಾ ಇದೀವಿ ಎಲ್ಲ ನಿಮಗೆ box to box, bundle to bundle purchase ಮಾಡಬೇಕು.
four piece thirty rupees.
Four ಬ್ಯಾಂಗಲ್ಸ್ಗೆ ತರ್ಟಿ ರುಪೀಸ್.
ದೊಡ್ಡ ಸೈಜು, ಚಿಕ್ಕ ಸೈಜು, ಆಲ್ ಸೈಜ್ ಮಿಕ್ಸ್ ಬರುತ್ತೆ.
ಸೈಜಸ್ ಎಲ್ಲ ಅವೈಲೇಬಲ್ ಇದೆ.
ಕಲರ್ಸು, ಸೈಜಸ್ಸು, ಚಿಕ್ಕ size, all size mix ಬರುತ್ತೆ.
Okay okay sir.
Multi colours forty five rupees, ಹ್ಞೂ, forty five rupees.
Multi colour five rupees, sorry forty five rupees. Okay,
Four bangles forty rupees, forty rupees.
four ಬ್ಯಾಂಗಲ್ಸ್ಗೆ forty Rupees. ಚೆನ್ನಾಗಿದೆ ಗ್ಲಾಸ್ ಬ್ಯಾಂಗಲ್ಸು.
ನೋಡಿ ಕಲೆಕ್ಷನ್ ಚೆನ್ನಾಗಿರೋ ಹೊಸ ಹೊಸ ಐಟಮ್ ಬರ್ತಾ ಇರ್ತಾರೆ, ಚೇಂಜ್ ಆಗ್ತಾ ಇರುತ್ತೆ. ಭಾಳ ವೆರೈಟಿ ಸಿಗುತ್ತೆ, ಕಲರ್ ಸಿಗುತ್ತೆ.
ಓಕೆ, ಎಷ್ಟು ಸರ್ ಇದು ಒಂದು ಡಜನ್ಗೆ?
One dozen one twenty rupees.
One twenty rupees one dozen,
Plastic bangles ten rupees,
ಹತ್ತು ರೂಪಾಯಿ ಓನ್ಲಿ. ಓಕೆ
ಐದು ರೂಪಾಯಿ ಫೋರ್ ಪೀಸ್,
ಓಕೆ, ನಾಲ್ಕು ಬ್ಯಾಂಗಲ್ಗೆ only five rupees.
Five rupees.
ಚೆನ್ನಾಗಿದೆ ಚಿಕ್ಕ ಮಕ್ಕಳಿಗೆ.
ಗಾಜಿನ ಬಳೆ ಟೆಂಡ್ನಲ್ಲಿ ಒಂದು ಸೆಟ್ ಬಂದಿದೆ ನೋಡಿ, ಚೆನ್ನಾಗಿರೋದು.
ಹ್ಞೂ ಹ್ಞೂ
Ninety rupees set, ninety rupees.
set ninety rupees, ತೊಂಬತ್ತು ರೂಪಾಯಿ. Okay sir, ಒಂದು box three sixty rupees ಆಗುತ್ತೆ.
Full box three sixty rupees. Six size ಮಕ್ಕಳ ಬಳೆ. ಹ್ಮ್ ಹಾಂ Stone bangles
ಚಿಕ್ಕದು ಮಕ್ಕಳು ಬಳೆಗಳು, ಸ್ಟೋನ್ ಬ್ಯಾಂಗಲ್ಸ್. okay, ಎಷ್ಟು ಸರ್ ಇದು ಒಂದು ಟೂ ಬ್ಯಾಂಗಲ್ಸ್ಗೆ?
ಅರವತ್ತು ರೂಪಾಯಿ ಜೊತೆ, sixty rupees one piece ಜೊತೆ sixty rupees.
Set sixty rupees. Okay, ಚೆನ್ನಾಗಿದೆ. ಹೊರಗಡೆ ಹಂಡ್ರೆಡ್ ರುಪೀಸ್ ಇರುತ್ತೆ, ನೀವು ಹಂಡ್ರೆಡ್ ರುಪೀಸ್ಗೆ ಸೇಲ್ ಮಾಡ್ಕೋಬಹುದು.
ವೆಲ್ವೆಟ್ ಬ್ಯಾಂಗಲ್ಸ್ ಸೆಟ್ ಮಾಡಿರೋದು ನೋಡಿ, ಐವತ್ತು ರೂಪಾಯಿ, fifty rupees.
Okay, fifty rupees only. Oh super, ಚೆನ್ನಾಗಿದೆ ಸರ್.
ಹ್ಮ್ ಗೆಜ್ಜೆ ಬ್ಯಾಂಗಲ್ಸ್ ಸಿಲ್ವರು ಗೋಲ್ಡು ಕಲರ್ ಸಿಗತ್ತೆ, ಸೈಜಸ್ ಸಿಗತ್ತೆ.
ಗೆಜ್ಜೆ ಬ್ಯಾಂಗಲ್ಸ್ ಕೂಡ ಇದೆ. ಓಕೆ ಓಕೆ, ಎಷ್ಟು ಸರ್ ನಾಲ್ಕು ಬ್ಯಾಂಗಲ್ಗೆ?
ಸಿಕ್ಸ್ಟಿ ರುಪೀಸ್, ಅರವತ್ತು ರೂಪಾಯಿ, ಸಿಕ್ಸ್ಟಿ rupees.
ಅರವತ್ತು ರೂಪಾಯಿ. ಓಕೆ ಸರ್. ಸೊ ಬೇರೆ ಬೇರೆ Colours ಅಲ್ಲಿ sixty Rupees.
All colours mix. ಹಾಂ,
ಓಕೆ, ಅದು ಕೂಡ ಸಿಕ್ಸ್ಟಿ ರುಪೀಸ್. ಚೆನ್ನಾಗಿದೆ ನೋಡಿ.
ಸಿಕ್ಸ್ಟಿ ರುಪೀಸ್. ಇವಾಗ ಇವಾಗ ರೇನ್ ಡ್ರಾಪ್ ರೇನ್ ಡ್ರಾಪ್ನಲ್ಲಿ ಫೋರ್ ಪೀಸ್ ಬಂದಿದೆ ನೋಡಿ.
ವಿಡಿಯೋದಲ್ಲಿ ತೋರಿಸ್ತಿರೋಂಥ ಯಾವ್ದಾದ್ರು ಬ್ಯಾಂಗಲ್ಸ್ ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ರೈನ್ ಡ್ರಾಪ್ ಬ್ಯಾಂಗಲ್ಸ್ ಎಷ್ಟು ಸರ್ ಒಂದು ಬಾಕ್ಸ್?
ರೇನ್ ಒಂದು ಬಾಕ್ಸ್ ಬೀಳುತ್ತೆ three sixty rupees.
Three sixty rupees. Okay, ಚೆನ್ನಾಗಿದೆ.
ಬೇಗ ನೋಡಿ, ಹದಿನೈದು ರೂಪಾಯಿ ಡಜನ್ಸ್, ಹದಿನೈದು ರೂಪಾಯಿ ಡಜನ್ಸ್, ಹದಿನೈದು ರೂಪಾಯಿ.
ಮೆಟಲ್ ಅಲ್ಲಿ ಪ್ಲೈನ್ ಬ್ಯಾಂಗಲ್ಸ್ ಒನ್ ಡಜನ್ಗೆ ಹದಿನೈದು ರೂಪಾಯಿ Only.
One eighty rupees box. Colour ಸಿಗುತ್ತೆ, ಬೇರೆ ಬೇರೆ ಕಲರ್ ಸೈಜಸ್ ಸಿಗುತ್ತೆ.
ಓಕೆ ಸರ್, ಸಿಗುತ್ತೆ. ಹಾಂ,
Four bangles fifty rupees,
four ಬ್ಯಾಂಗಲ್ಸ್ಗೆ fifty rupees, ಐವತ್ತು ರೂಪಾಯಿ ಅಷ್ಟೇ. ಸೈಜಸ್ ಅವೈಲೇಬಲ್ ಇದೆ.
size twenty rupees pair,
Pair twenty rupees only. Super ಆಗಿದೆ ನೋಡಿ ಸರ್.
twenty four rupees.
ಇದ್ರ Colours ಇದೆಯಾ?
Colour ಸಿಗುತ್ತೆ, ಕಲರ್ ಸಿಗುತ್ತೆ, ಸೈಜ್ ಮಿಕ್ಸ್ ಬರುತ್ತೆ, ಬೇರೆ ಡಿಸೈನ್ ಸಿಗುತ್ತೆ.
ಓಕೆ ಓಕೆ, ಹಾಂ, ಓಕೆ sir.
ಇನ್ನು ವೆರೈಟಿ ವೆರೈಟಿ ಚೇಂಜ್ ಆಗುತ್ತೆ, ಭಾಳ Variety ಸಿಗುತ್ತೆ. ಸೈಜಸ್ ನೋಡಿ, ಒಂದು ಬಾಕ್ಸ್ ನಲ್ಲಿ ಟ್ವೆಲ್ ಕಲರ್ಸ್ ಮಿಕ್ಸ್.
Plastic bangles.
ಇದು ರೆಡ್ ಕಲರ್ಸ್ ಮೂರು ಮೂರು ಸೈಜ್ ಮಿಕ್ಸ್ ಬರುತ್ತೆ, ಅದು ಸಿಂಗಲ್ ಸೈಜ್ ಬರುತ್ತೆ ಒಂದು ಬಾಕ್ಸ್ ನಲ್ಲಿ ಒಂದೇ ಸೈಜು.
ಓಕೆ, ಒಂದು ಬಾಕ್ಸ್ ಎಷ್ಟಾಗುತ್ತೆ?
ಒಂದು box three sixty,
Three sixty rupees. ಅವೆರಡಲ್ಲಿ ಯಾವುದೇ ತೊಗೊಂಡು three sixty rupees.
three sixty rupees box.
Okay, forty rupees.
Forty rupees, ಹಾಂ forty rupees, ten colours mix.
Four ಪೀಸ್ಗೆ ಫಾರ್ಟಿ ರುಪೀಸ್ ಆಗುತ್ತೆ ನೋಡಿ. Okay, ಮಕ್ಕಳಿಗೆ stone bangles fifty five rupees.
Fifty five rupees dozens, fifty five rupees dozens.
ಚೆನ್ನಾಗಿದೆ ಒಂದು dozen.
Forty rupees two piece.
Forty rupees Two ಪೀಸ್ಗೆ forty rupees ಆಗುತ್ತೆ. ಚೆನ್ನಾಗಿದೆ ನೋಡಿ. ಹ್ಮ್ ಗಾಜಿನ ಬ್ಯಾಂಗಲ್ಸ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
Glass glass bangles ಇದೆ, ಇದು ಗಟ್ಟಿ ಬ್ಯಾಂಗಲ್ಸ್ ಇದೆ, ತರ್ಟಿ ರುಪೀಸ್ ಡಜನ್ಸ್ ಬಿಡುತ್ತೆ ಪರ್ ಡಜನ್ಸ್.
ತರ್ಟಿ ರುಪೀಸ್ ಪರ್ ಡಜನ್. ಗಟ್ಟಿ ಬ್ಯಾಂಗಲ್ಸ್ ತುಂಬಾ ಚೆನ್ನಾಗಿದೆ, ಬರೀ ಮೂವತ್ತು ರೂಪಾಯಿ ಒಂದು ಡಜನ್.
ಗಟ್ಟಿ ಬ್ಯಾಂಗಲ್ಸ್ ಫುಲ್ ಚೆನ್ನಾಗಿದೆ, ಆಲ್ ಕಲರ್ಸ್ ಆಲ್ ಕಲರ್ಸ್ ಅವೈಲಬಲ್ಸ್ ಇದೆ, ಆಲ್ ಕಲರ್ಸ್ ಇದೆ.
ಬೇರೆ ಬೇರೆ ಸೈಜಸ್, ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ ನೋಡಿ. ಓಕೆ ಸರ್, ಟೆನ್ ರುಪೀಸ್ ಡಜನ್ ಇಂದನೂ starting.
ಒಂದು ಸ್ಟಾರ್ಟಿಂಗ್ ಇದೆ ten, twelve, fifteen rupees, twenty rupees ಆ ರೇಟ್ನಲ್ಲಿ ಸ್ಟಾರ್ಟಿಂಗ್ ಇದೆ.
Okay, quality wise prices depend ಆಗಿರುತ್ತೆ.
ಡಿಫ್ರೆಂಟ್ ಆಗುತ್ತೆ, ಸೈಜಸ್ ಕಲರ್ಸು ಸಿಗುತ್ತೆ.
ಓಕೆ ಸರ್, ಓಕೆ ಸರ್, ಚೆನ್ನಾಗಿದೆ ನೋಡಿ. ಸೊ ಸ್ಟಾರ್ಟಿಂಗ್ ಗ್ಲಾಸ್ ಬ್ಯಾಂಗಲ್ಸ್ ನಿಮಗೆ ಹತ್ತು ರೂಪಾಯಿ ಡಜನ್ ಇಂದನೂ ಶುರುವಾಗುತ್ತೆ,
ನೋಡಿ ವೆಲ್ವೆಟ್ ಬ್ಯಾಂಗಲ್ಸ್ ಬೇಕಾ ಹದಿನೈದು ರೂಪಾಯಿ ಡಜನ್ಸ್, ಬರೀ ಫಿಫ್ಟೀನ್ ರುಪೀಸ್.
ಬರೀ ಫಿಫ್ಟೀನ್ ರುಪೀಸ್.
ಕಲರ್ಸ್ ಅವೈಲೇಬಲ್ ಇದೆ, ಕಲರ್ಸು ಸೈಜಸ್ ಕಲರ್ಸು ಸೈಜಸ್ ಸಿಗುತ್ತೆ.
ಓಕೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಸೊ ಕಲರ್ಸ್ ಎಲ್ಲ ಬೇರೆ ಬೇರೆ ಸೈಜಸ್ ಕೂಡ ಅವೈಲೇಬಲ್ ಇದೆ.
ಫ್ಯಾನ್ಸಿ ಡಿಸೈನ್ಸ್ ಬೇಕಾ ನೋಡಿ, ಹದಿನೈದು ರೂಪಾಯಿ ಡಜನ್ಸ್, ಫಿಫ್ಟೀನ್ ರುಪೀಸ್ ಬರೀ ಫ್ಯಾನ್ಸಿ Dozens.
ಫ್ಯಾನ್ಸಿ ಬ್ಯಾಂಗಲ್ಸ್ ಇದು ಕೂಡ fifteen rupees per dozen. Okay
Tea bangles ನೋಡಿ, ಸ್ಟೋನ್ ಬ್ಯಾಂಗಲ್ಸ್ ನೋಡಿ, ಚೆನ್ನಾಗಿದೆ ನೋಡಿ, Per dozen thirty rupees.
ಓಕೆ, ಎಷ್ಟು sir per dozen? Thirty rupees only, ಬರೀ ಮೂವತ್ತು ರೂಪಾಯಿ. ಚೆನ್ನಾಗಿದೆ ಗಟ್ಟಿ bangles.
Drop bangles fifty rupees dozens.
Okay, fifty rupees per dozen.
ಹಾಂ, three hundred box full, ಆಲ್ ಕಲರ್ ಸಿಗುತ್ತೆ, ಪೂರ್ತಿ ಭಾಳ ಕಲರ್ ಸಿಗುತ್ತೆ, ಮಿಕ್ಸಿಂಗ್ ಇದೆ, ಕಲರ್ಸ್ ಅವೈಲೇಬಲ್ ಇದೆ.
Okay, ಚೆನ್ನಾಗಿದೆ. ಮುನ್ನೂರು ರೂಪಾಯಿ ಬಾಕ್ಸ್. ಓಕೆ, ಎಲ್ಲ ಕಲರ್ ಸೈಜಸ್ ಮತ್ತು ಕಲರ್ಸು ಅವೈಲೇಬಲ್ ಇದೆ. Okay sir.
ಇದ್ರಲ್ಲಿ ಇನ್ನೂ ಬೇರೆ ಇದೆ, ಸಿಂಗಲ್ ಕಲರ್ಸ್ ಸಿಗತ್ತೆ, ಸೈಜಸ್ ಸಿಗತ್ತೆ, ಕಲರ್ಸ್ ಡಿಸೈನ್ಸ್ ಬಹಳ ವೆರೈಟಿ ಬಂದಿದೆ.
ಓಕೆ
ಸೂಪರ್ ಕ್ವಾಲಿಟಿ ಬಂದಿದೆ.
ಓಕೆ ಸರ್, ಇದೆಲ್ಲ ಸೇಮಾ ಪ್ರೈಸು?
ಸೇಮ್. ಹಾ, colours light dark light and ಟಾಪ್ನಲ್ಲಿ ಭಾಳ patterns.
Okay, multi colour rain ಡ್ರಾಪಲ್ಲಿನಾ? ಓಕೆ, ಎಷ್ಟು ಸರ್ ಇದು?
Fifty rupees dozens, fifty rupees piece dozen ತೊಗೊಂಡು ಗ್ಲಾಸ್ ಬ್ಯಾಂಗಲ್ಸ್ ರ್ಯಾಂಡ್ ಟಾಪ್ ನಲ್ವತ್ತು ರೂಪಾಯಿ ಡಜನ್ಸ್.
Same fifty rupees. Okay, ಚೆನ್ನಾಗಿದೆ. ಫಾರ್ಟಿ ರುಪೀಸ್, ಬರೀ ನಲ್ವತ್ತು ರೂಪಾಯಿ ಒನ್ ಡಜನ್ಗೆ. ಓಕೆ, ಚೆನ್ನಾಗಿದೆ.
ಬಟರ್ಫ್ಲೈ ಥರ ಡಿಸೈನ್ಸ್ ನೋಡಿ, ಸಿಕ್ಸ್ಟಿ ರುಪೀಸ್ ಡಜನ್ಸ್, ಅರವತ್ತು ರೂಪಾಯಿ per dozens.
ಹ್ಞೂ ಹ್ಞೂ ಅರವತ್ತು ರೂಪಾಯಿ per dozen. Okay, so ಇವಾಗ ತೋರಿಸ್ತಿರೋದೆಲ್ಲ ನೀವು ಬಾಕ್ಸ್ ಟು ಬಾಕ್ಸ್ ಪರ್ಚೇಸ್ ಮಾಡಬೇಕು ಫ್ರೆಂಡ್ಸ್. ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ.
Glass bangles forty fifty rupees four piece, fifty rupees ನೋಡಿ.
ಹ್ಞೂ ಹ್ಞೂ ಎಷ್ಟು ಸರ್ ಇದು? Four ಪೀಸ್ಗೆ fifty rupees. Okay, ಚೆನ್ನಾಗಿದೆ. ಎಷ್ಟಿದು?
Full box twenty rupees pairs pairs ಇದು ಒನ್ ಟ್ವೆಂಟಿ ರುಪೀಸ್ ಒಂದು ಸೆಟ್, one twenty rupees.
Twenty rupees pair. Okay, ಇದು ಒಂದು ಸೆಟ್ಗೆ one twenty rupees.
Colour ಸಿಗುತ್ತೆ, ಸೈಜಸ್ ಸಿಗುತ್ತೆ ನೋಡಿ.
Okay, ಚೆನ್ನಾಗಿದೆ. ಓಕೆ,
ಪ್ಲಾಸ್ಟಿಕ್ ಬ್ಯಾಂಗ್ಸ್ ನೋಡಿ, ಲ್ಯಾಮಿನೇಷನ್ಸ್, ಏನು ಕಲರ್ ಹೋಗಲ್ಲ, ಡ್ಯಾಮೇಜ್ ಆಗಲ್ಲ, ಚೆನ್ನಾಗಿರುತ್ತೆ ನೋಡಿ.
ಹಾಂ, ಲ್ಯಾಮಿನೇಷನ್ ಬ್ಯಾಂಗಲ್ಸ್. ಓಕೆ,
ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ರೆಂಟ್
ಹಾಂ ಹಾಂ ಇದೆಲ್ಲ ಎಷ್ಟು?
ಐವತ್ತು ರೂಪಾಯಿ sir, fifty rupees.
Set fifty rupees.
ಹಾಂ, fifty rupees four piece ನೋಡಿ,
Okay, rain ಡ್ರಾಪಲ್ಲೇ ತುಂಬ ವೆರೈಟೀಸ್ ಇದೆ, ಚೆನ್ನಾಗಿದೆ ನೋಡಿ.
ಫುಲ್ ವೆರೈಟೀಸ್ ಇದೆ.
ಎಷ್ಟು sir box?
Box three sixty rupees.
Three sixty rupees. Okay okay,
ಹ್ಞೂ glass bangles set one set thirty rupees, one eighty rupees full box.
one eighty rupees full box ಅಷ್ಟೇ.
Full box thirty rupees ಒಂದು ಸೆಟ್ ಬೀಳುತ್ತೆ, ಟೂ ಡಜನ್ಸ್.
ಓಕೆ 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 ಸರ್.
ಕಲರ್ ಸಿಗುತ್ತೆ, ಸೈಜಸ್ ಸಿಗುತ್ತೆ, ಆಲ್ ಕಲರ್ಸ್ ಬೇರೆ ಬೇರೆ ಪ್ಯಾಟರ್ನ್ ಸಿಗುತ್ತೆ, ಚೇಂಜ್ ಆಗುತ್ತೆ, ವೆರೈಟಿ ಚೇಂಜ್ ಆಗುತ್ತೆ.
ಹ್ಞೂ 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 ಫಾರ್ಟಿ ಏಯ್ಟ್ rupees, ನಲ್ವತ್ತೆಂಟು ರೂಪಾಯಿ.
Forty eight rupees ಒಂದು ಸೆಟ್. ಹಾಂ, ಕಲರ್ ಸಿಗುತ್ತೆ, ಆಲ್ ಸೈಜ್ ಇದೆ, ಕಲರ್ ಸಿಗುತ್ತೆ, ಭಾಳ ವೆರೈಟಿ ಸಿಗುತ್ತೆ.
ಓಕೆ ಓಕೆ ಸರ್.
ಈಗ ಬ್ಲ್ಯಾಕ್ ಬೇಕಾ ಐದು ರೂಪಾಯಿ ಡಜನ್ಸ್.
ಮಕ್ಕಳಿಗೆ ಫೈವ್ ರೂಪಾಯಿ ಒನ್ ಡಜನಾ?
ಹಾಂ, plastic five rupees, one dozens five rupees.
Okay, ಚೆನ್ನಾಗಿದೆ.
Four piece ನೋಡಿ ಫಾರ್ಟಿ ರುಪೀಸ್.
ಇದು ಫೋರ್ ಪೀಸ್ಗೆ ಫಾರ್ಟಿ ರುಪೀಸು.
ಹ್ಞೂ, ಫಾರ್ಟಿ ರುಪೀಸ್. ಹ್ಞೂ, ಫೋರ್ ಪೀಸ್ ಐವತ್ತು ರೂಪಾಯಿ, ಫಿಫ್ಟಿ ರುಪೀಸ್.
ಇದು ಫಿಫ್ಟಿ ರುಪೀಸ್, ಚೆನ್ನಾಗಿದೆ. ಅದು ಕೊಡಿ ಸರ್, ಅದು ಅದು ಕೊಡಿ ನೋಡಿ.
ಹಾಂ, ಫಾರ್ಟಿ ರುಪೀಸ್ ನೋಡಿ, ಚೆನ್ನಾಗಿದೆ.
ಫಾರ್ಟಿ rupees four ಬ್ಯಾಂಗಲ್ಸ್ಗೆ ಈ ಥರ ಬರುತ್ತೆ.
all colours mix ಸೈಜಸ್ ಸಿಗುತ್ತೆ
ಕಲರ್ಸು ಸೈಜಸ್ ಅವೈಲೇಬಲ್ ಇದೆ, ಚೆನ್ನಾಗಿದೆ ನೋಡಿ.
ನೋಡಿ. ಮೆಟಲ್ಸ್ ಬ್ಯಾಂಗಲ್ಸ್ ಸೈಟ್ನಲ್ಲಿ ಹಾಕೋಕೆ ಚೆನ್ನಾಗಿರುತ್ತೆ.
ಮೆಟಲ್ ಬ್ಯಾಂಗಲ್ಸ್. ಓಕೆ, ಚೆನ್ನಾಗಿದೆ.
ಎಂಟು ಬ್ಯಾಂಗಲ್ಸ್ ಬರುತ್ತೆ, ಬರೀ ಏಯ್ಟಿ ರುಪೀಸ್ ಎಂಟು ಬ್ಯಾಂಗಲ್ಸ್.
ಹಾಂ, ಏಯ್ಟಿ ರುಪೀಸು, ಎಂಟು ಬ್ಯಾಂಗಲ್ಗೆ eighty rupees only.
ಹಾಂ, forty rupees four piece, all colours all size ಇದೆ.
So side bangles ತುಂಬ ಚೆನ್ನಾಗಿದೆ. ಓಕೆ, ಹಾಂ ಹಾಂ ಹ್ಞೂ ಬರೀ ಹದಿನೈದು ರೂಪಾಯಿ ಒನ್ ಡಜನ್ಗೆ ಮಕ್ಕಳ ಸೈಜಾ?
ಇದು ನೋಡಿ ಗ್ಲಾಸ್ ಬ್ಯಾಂಗಲ್ಸ್, ಮಕ್ಕಳ ಸೈಜು ಹದಿನೈದು ರೂಪಾಯಿ ಬರೀ ಡಜನ್ಸ್, ಬರೀ ಹದಿನೈದು ರೂಪಾಯಿ. ಹಾಂ, ಮಕ್ಕಳ size.
Okay sir.
All colours mix ಇದೆ ನೋಡಿ, ಹದಿನಾರು ಕಲರ್ಸ್ ಇದೆ, ಸೈಜಸ್ ಸಿಗುತ್ತೆ, ಬೇರೆ ಡಿಸೈನ್ ಸಿಗುತ್ತೆ, ವೆರೈಟಿ ಸಿಗುತ್ತೆ, ಭಾಳ ವೆರೈಟೀಸ್ ಇದೆ.
ಓಕೆ ಸರ್.
ಆ ಥರ.
ಓಕೆ, ಒಂದು ಸೆಟ್ಟು ಸೆವೆಂಟಿ ಫೈವು, ಫುಲ್ box ನಿಮಗೆ ಸೆವೆನ್ ಫಿಫ್ಟಿ ಆಗುತ್ತೆ. ಟ್ವೆಲ್ ಸೆಟ್ ಬರುತ್ತೆ ನೋಡಿ, ಚೆನ್ನಾಗಿದೆ. ಪ್ಲಾಸ್ಟಿಕ್ ಬ್ಯಾಂಗಲ್ಸು ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಹೊಸ ಕಲೆಕ್ಷನ್ಸು, ಚೆನ್ನಾಗಿದೆ.